ಹಾಯ್ ಫ್ರೆಂಡ್ಸ್, ನಮ್ಮ ಜೊತೆ ಬೆಂಗಳೂರಿಂದ ಬಂದಿದ್ದೀವಿ. ಏನಕ್ಕೆ ಅಂದರೆ ಈ ಬೆಂಗಳೂರು ಜಂಜಾಟ ನಿಮಗೆ ಗೊತ್ತಿರುತ್ತೆ, ಊರು ಬಿಟ್ಟು ಊರು ಬಂದಿರ್ತೀರ, ಮತ್ತೆ ಡೈಲಿ ಡ್ಯೂಟಿ ಮಾಡಿ ಹಿಂಸೆ. ನೋಡಿ ವೆದರು, ಈ ವಾತಾವರಣ, ಈ ಇದನ್ನ ನೋಡಿ ಹೇಗಿದೆ ಅಂತ. ಈಗಿನ ಪ್ರಪಂಚದಲ್ಲಿ ಎಲ್ಲರೂ ಬರೀ ಡ್ಯೂಟಿ ಮತ್ತೆ ಟೆನ್ಷನ್ನು, ಮಕ್ಳ ಎಜುಕೇಷನ್ನು ಎಲ್ಲ ಟೆನ್ಷನಲ್ಲಿ ಪೀಸ್ಫುಲ್ ಪೀಸ್ಫುಲ್ ಆಗೋಣ ಅಂತ ನಮ್ಮ ಫ್ರೆಂಡ್ಸ್ ಸಮೇತ ನಾವೇನ್ ಮಾಡಿದ್ವಿ, ಇವತ್ತು ಭಾನುವಾರ ರಜೆ ಇತ್ತು, ಹಂಗೆ ಊರಲ್ಲಿ ಹಬ್ಬ ಇತ್ತು. ನಮ್ಮೂರ್ ಕಡೆ ಒಂದು ಹಬ್ಬ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ ಪ್ರಕೃತಿನ. ಆ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ಈ ನೀರು ದುಂಬಿಕ್ಕಿ, ಈ ಕಡೆ ಒಂದು ಕಾಡು, ಫುಲ್ ಫಾರೆಸ್ಟ್ ಇದೆ, ಫುಲ್ ಫಾರೆಸ್ಟ್ ಇದೆ. ಆ ಕಡೆ ಈ ಕಡೆಯಿಂದ ಆ ಕಡೆ ಒಂದು ಹೋಗ್ತೀವಿ. ಆ ಕಡೆ ಏನ್ ಮಾಡ್ತೀವಿ, ಅಲ್ಲಿ ಒಂದು ವಿದ್ಯುತ್ ತಯಾರು ಮಾಡುವಂಥದ್ದು ಘಟಕ ಇದೆ, ಘಟಕಕ್ಕೆ ನೀರು ಹೋಗುತ್ತೆ. ಅಲ್ಲಿ ಓವರ್ ಆಗಿದ್ದ ನೀರೆಲ್ಲ ಈ ಕಡೆ ಹೋಗುತ್ತೆ. ಈ ಸೌಂದರ್ಯ ಸವಿಯೋದಕ್ಕೆ ಎರಡು ಕಣ್ಣು ಸಾಲದು ನಮ್ಗೆ. ನಮ್ಮ ಫ್ರೆಂಡ್ಸ್ ಅಲ್ಲಿ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಪಾಪ. ಅವ್ರಿಗೆ ವಸ್ತು, ಇವರು ಹೊಸಬ್ರು, ಇದೆಲ್ಲ ನೋಡಿಲ್ಲ ಅವರು, ಬೆಂಗಳೂರಲ್ಲೇ ಬೆಳೆದಿದಂಥವ್ರು ಅವರು. ಇವರು ಅಷ್ಟೇನೆ, ಇಲ್ಲೊಬ್ರು ಧನಂಜಯ ಅಂತ ಒಬ್ರು ಇದ್ದಾರೆ ನನ್ನ ಫ್ರೆಂಡ್ ಇವರು. ಇವರು ಬೆಂಗಳೂರಲ್ಲೇ ಕೆಲಸ ಮಾಡೋದು, ಇವರು ಇದೆಲ್ಲ ಹೊಸದು. ನೋಡೋಣ ಮುಂದೆ ಯಾವ ರೀತಿ ಇದೆ ಎಂಜಾಯ್ ಮಾಡೋದು. ನಮ್ಮ ಹುಡುಗರು, ನಮ್ಮ ಸುರೇಶ್ ಅಂತ ಇವರು ಇಲ್ಲಿ ಪರಿಚಯ ಆದ್ರು, ಇವರು ಯೂಟ್ಯೂಬರ್ ಅಂತೆ. ಏನೋ ಹೇಳ್ಬೇಕು ಅಂತ ಅನಿಸ್ತು, ಹೇಳಿದೀವಿ. ನಮಸ್ಕಾರ.